ಹರ್ಬಲ್ ಲೈಫ್ ತಗೊಂಡವ್ರಿಗೆ ಏನೇನಾಗುತ್ತೆ ಗೊತ್ತಾ? ನಿಮ್ಮ ಲೈಫ್ ಹಾಳಾಗುತ್ತೆ, ಬ್ಯೂಟಿ ಡಮಾರ್ ಆಗುತ್ತೆ. ಇದನ್ನ ತಗೊಂಡ್ರೆ ಲಿವರ್ ಡ್ಯಾಮೇಜ್ ಆಗೋದಂತೂ ಫಿಕ್ಸ್.
ನಾನು ನೋಡೋಕ್ಕೂ ಹೋಗಿಲ್ಲ. ಕೈಂಡ್ ಇನ್ಫಾರ್ಮೇಷನ್, ನಾನು ಇದು ಯಾವುದನ್ನೂ ನೋಡಿಲ್ಲ. ಯಾಕೆಂದರೆ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಿದ್ದು ಫಲಿಸಿರೋದೊಂದೇ ಒಂದು ಸಂತೋಷ ನನಗೆ. ಏನಂದರೆ ಇದನ್ನೆಲ್ಲ ನೋಡೋ ಟೈಪ್ ಮೊಬೈಲ್ ತಗೊಳ್ಳೋ ದುರಾಸೆ ಆಸೆ ನನಗೆ ಕೊಡಬೇಡಪ್ಪ ಅಂತ ಕೇಳಿದ್ದೆ. ಅವನು ಓಕೆ ತಥಾಸ್ತು ಅಂದ್ಬಿಟ್ಟ. ಹಾಗಾಗಿ ನನ್ನ ಮೊಬೈಲಲ್ಲಿ ಇವೆಲ್ಲ ಬರೋದೇ ಇಲ್ಲ.
ಸೋಷಿಯಲ್ ಮೀಡಿಯಾಗಳು ಇಲ್ಲ.
ಹಾಂ, ನಾನು ಕೇಳ್ಕೊಂಡಿದ್ದು ಒಂದೇ, ಅದೊಂದು ಆಸೆ ಬರ್ದಿರಂಗೆ ನೋಡ್ಕೊ ಅಂದಿದ್ದೆ. ಅವನು ನೋ ಪ್ರಾಬ್ಲಮ್ ಭಕ್ತ ಓಕೆ ಅಂದಿದ್ದ. ಹಾಗಾಗಿ ನಂತರ ಇಲ್ಲಿ
ಅಮೃತ ಅಂತ ನೀವೇನಾದ್ರೂ ಕುಡಿದ್ರೆ ಅದು ವಿಷ, ಸ್ಲೋ ವಿಷ ಅದು. ಡೈಲಿ ನಿಮ್ಮ ಮನೇಲಿ ಸ್ಪೂನ್ ನೀವು ತಗೊಂತೀರಲ್ವಾ, ಅದೊಂಥರ ವಿಷ ತಗೊಂಡಂಗೆ. ನಿಮ್ಮ ಅಮ್ಮನಿಗೂ ವಿಷ ಕೊಟ್ಟಂಗೆ, ನಿಮ್ಮ ಅಪ್ಪನಿಗೂ ವಿಷ ಕೊಟ್ಟಂಗೆ, ನಿಮ್ಮ ಒಡ ಹುಟ್ಟಿರೋ ಅಕ್ಕ ತಂಗಿರು ಅಣ್ಣ ತಮ್ಮಂದ್ರು ಯಾರ್ಯಾರ ಫ್ಯಾಮಿಲಿ ಇದ್ರೋ ಅವ್ರಿಗೆಲ್ರಿಗೂ ನೀವು ಹರ್ಬಲ್ ಲೈಫ್ ತಗೊಳ್ಳಿ ಅಂತ ಹೇಳ್ತೀರಲ್ವಾ, ನಿಮ್ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ, ಅವರಿಗೆಲ್ಲ ನೀವು ವಿಷ ಹಾಕ್ತಂಗೆ, ನಿಮ್ ಕೈಯಾರೆ ವಿಷ ಹಾಕ್ತಂಗೆ. ಎಷ್ಟು ಸಲ ಹೇಳಿದ್ರು ಬುದ್ಧಿ ಇಲ್ಲ ನಿಮ್ಗೆ, ಎಷ್ಟು ಜನ ಸತ್ತೋದ್ರು ನಿಮಗ್ ಬುದ್ಧಿ ಅಂತೂ ಬರ್ಲೇ ಇಲ್ಲ ಬಿಡಿ. ಹರ್ಬಲ್ ಲೈಫ್
ಒಬ್ಬ leader in any party, Congress, BJP or JDS or any place, ನಾನು ಹೇಳ್ತೀವಿ, ಈ ಆರ್ಡಿನರಿ ಕಾರ್ಯಕರ್ತನಿಗೊಬ್ಬನಿಗೆ ಟಿಕೆಟ್ ಕೊಡಕ್ಕಾಗಿಲ್ವಲ್ಲ ಅಂತ ಗಲಾಟೆ ಮಾಡಿದ್ದೆಲ್ಲಾರು ನೋಡಿದ್ದೀರಾ? ನನ್ನ ಮಗಳು ಕೊಡ್ಲಿಲ್ಲ, ನನ್ನ ಅಣ್ಣನ್ ಕೊಟ್ಟಿಲ್ಲ, ನನ್ನ ತಮ್ಮನ್ ಕೊಟ್ಟಿಲ್ಲ, ನನ್ನ ಅಕ್ಕನ್ ಕೊಟ್ಟಿಲ್ಲ, ನಾದ್ನಿ ಕೊಟ್ಟಿಲ್ಲ, ಹೆಂಡತಿ ಕೊಟ್ಟಿಲ್ಲ, ಗಂಡನ್ ಕೊಟ್ಟಿಲ್ಲ ಅಂತ ಗಲಾಟೆ ನಡೀತಾ ಇದೆಯೇ ಹೊರತು ಒಬ್ಬ ಲೀಡರ್ ಒಂದು ಕಾರ್ಯಕರ್ತನಿಗೆ ಯಾವುದೇ ಪಾರ್ಟಿ ತಗೊಳ್ಳೋಣ ಬೇಕಾದ್ರೆ ಫೈಟಿಂಗ್, ಇವನು ಕೊಟ್ಟಿಲ್ಲ ಅಂತ ಗಲಾಟೆ ಮಾಡ್ತಿರೋದು ನೋಡಿದ್ದೀರಾ ಯಾರು? ಇದು ಪ್ರಜಾಪ್ರಭುತ್ವ. ನಾನು ಯಾವತ್ತೂ ಹೇಳ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ಭಾರತದಲ್ಲಿ ಹೈಜಾಕ್ ಆಗೋಗಿದೆ. ಪರಿವಾರಗಳು ವಿವಿಧ ಮುಖವಾಡಗಳೊಂದಿಗೆ ನಮ್ಮನ್ನು ಆಕ್ರಮಿಸಿಕೊಂಡಾಗೋಗಿದೆ.
herbal life herbal life herbal ಲೈಫ್ಗೆ ಯಾವುದೇ ಮೆಡಿಕಲ್ ರೆಕಗ್ನೇಷನ್ ಇಲ್ವೇ ಇಲ್ಲ. ಹರ್ಬಲ್ ಲೈಫ್ ಉತ್ಪನ್ನಗಳಲ್ಲಿ ಹೆಚ್ಚಿರೋದೇ ಸಕ್ಕರೆ ಅಂಶ. ಅಲ್ಲಿರುತ್ತಲ್ಲ ಸಪ್ಲಿಮೆಂಟ್ರಿ, ಅದ್ರಲ್ಲಿ ಎಲ್ಲ ಇರೋದು ಶುಗರ್ ಕಂಟೆಂಟ್. ಶುಗರ್ ಕಂಟೆಂಟ್ ಜಾಸ್ತಿ ಆದ್ರೆ ಅದು ಡೈರೆಕ್ಟ್ ಆಗಿ ಲಿವರ್ಗೆ ಎಫೆಕ್ಟ್ ಆಗುತ್ತೆ.
ಇದ್ರ ಬಗ್ಗೆ ನಿಮ್ಗೆ ಎಳ್ಳಷ್ಟು ಗೊತ್ತಿಲ್ಲ.
ನನ್ಗ ನನ್ಗ ನನ್ಗ.
ಶುಗರ್ ಜಾಸ್ತಿ ಆದ್ರೆ ನಿಮ್ ಬಾಡಿಲಿ ಎಲ್ಲ ಶುಗರ್ ಕಂಟೆಂಟ್ ಅದು ತಿನ್ನೋದು, ಅದು ಕುಡಿತಾ ಇದ್ರೆ ನಿಮ್ಗೆ ಶುಗರ್ ಕಂಟೆಂಟ್ ಜಾಸ್ತಿನೇ ಆಗುತ್ತೆ. ಅದು ಡೈರೆಕ್ಟ್ ಆಗಿ ಲಿವರಿಗೆ ಹೋಗುತ್ತೆ, ಲಿವರ್ ಹೆಲ್ತ್ ಕೆಟ್ಟೋಗುತ್ತೆ. ಆ ಲಿವರ್ ಹೆಲ್ತ್ ಕೆಟ್ಟೋಗೋದ್ರಿಂದ ಬೇರೆ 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 ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಅಂತಿಮವಾಗಿ ಕೊನೆಯದಾಗಿ ನೀವು ತಗೊಂಡಿರ್ತೀರಾ ಹರ್ಬಲ್ ಲೈಫ್, 5 ವರ್ಷನೋ 10 ವರ್ಷನೋ 15 ವರ್ಷನೋ ತಗೊಂತೀರಾ, ಆಮೇಲೆ ಲಿವರ್
ಇರ್ಲಾರ್ದ ಮೋಟಿವೇಶನ್ ಕೊಟ್ಟು ನಮ್ ತಲೆ ಆಡ್ಬೇಡ. ನೀ ಒಬ್ಬನ ಮೇಲೆ ಅದಿ ಅಂತ ನಮ್ಗೇನ್ ಗ್ಯಾರಂಟಿ?
ಡಮರ್ ಆಗುತ್ತೆ. ನಿಮ್ ಸಾವು, ನೀವೊಂದ್ 20 ವರ್ಷಕ್ಕೆ ಸಾಯಕ್ಕೆ ನಿಮ್ಮ ಏನಾದ್ರು ಆಯಸ್ಸಿದ್ರೆ 10 ವರ್ಷಕ್ಕೆ ಸತ್ತೋಗ್ತೀರಾ. ಸೊ ನಿಮ್ಮ ಸಾವನ್ನ ನೀವೇ ಕೈಯಾರೆ welcome ಮಾಡ್ಕೊಂತೀರಾ. ಇದು ಸಿಕ್ಕಾಬಟ್ಟೆ danger danger danger. Herbal life ಅಂತ ನೀವೇನಾದ್ರೂ ಅನ್ಕೊಂಡ್ರೆ ನಿಮ್ಮ ಸಾವನ್ನ ನೀವೇ ಬರ್ದಿಟ್ಕೊಳ್ಳಿ.
ನೀ ಗಂಡ್ಸೋ ಹೆಂಗ್ಸೋ ಎರಡೂ ಅಲ್ಲ ಅನ್ಸುತ್ತೆ ಬಿಡು.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ. ಹೋಗಲೇ ಹೋಗ ಚೆನ್ನಾಲ್ಕ್ಯಾರ.
ಬರೀ ಇಂಥದೆಯಾ? ಹರ್ಬಲ್ ಲೈಫ್ ತಗೊಂಡೋರೆ ನಿಮ್ಮ ಸಾವು ನಿಮ್ಮ ಕೈಯಲ್ಲಿದೆ.
ಮೋಸ ಮಾಡಲೆಂದೆ ನೀನು ಬಂದೆಯ.